ಆ ಅಕ್ಷರದಿಂದ ಶುರುವಾಗುವ ಕನ್ನಡ ಪದಗಳ ಅರ್ಥ ಭಾಗ 2. ಅಂಜಮೆ ಹೆದರಿಕೆ ಇಲ್ಲದಿರುವುದು. ಅಂಜಲಿ ಅಥವಾ ಅಂಜಳಿ ಬೊಗಸೆ. ಅಂಜಿಕೆ ಹೆದರಿಕೆ. ಅಂಜು ಹೆದರು. ಅಂಜುಕುಳಿ ಅಥವಾ ಅಂಜುಗುಳಿ ಪುಕ್ಕಲು. ಅಂಜುಬುರುಕ ಅಂಜುಕುಳಿ. ಅಂಜೂರ ಅಥವಾ ಅಂಜುರ ಅತ್ತಿಯ ಜಾತಿಗೆ ಸೇರಿದ ಒಂದು ಬಗೆಯ ಮರ ಮತ್ತು ಅದರ ಹಣ್ಣು. ಅಂಟು ಗೋಂದು ಕಸಿ ಮಾಡಲು ಉಪಯೋಗಿಸುವ ಸಸ್ಯದ ರೆಂಬೆ, ಮುಟ್ಟು, ಸೇರು, ಕೂಡು. ಅಂಟುಕ ಅಂಟುವವನು, ಬೆನ್ನು ಹತ್ತಿದರೆ ಬಿಡದವನು. ಅಂಟುಜಾಡ್ಯ ಸೋಂಕು ರೋಗ. ಅಂಡ ಮೊಟ್ಟೆ ಬೀಜ. ಅಂಡಗೆ ದೊಡ್ಡ ಮೂಟೆ. ಅಂಡಜ ಮೊಟ್ಟೆಯಿಂದ ಹುಟ್ಟಿಬರುವ ಹಕ್ಕಿ, ಹಾವು, ಮೀನು, ಹಲ್ಲಿ ಮುಂತಾದವು. ಬ್ರಹ್ಮ. ಅಂಡಲೆ ಪೀಡೆ ಪೀಡಿಸು ಅಲೆದಾಡು. ಅಂಡಾಶಯ ಬೀಜಕೋಶ. ಅಂಡು ನಿತಂಬ ಬುಡ ತಳ. ಅಂಡೆ ಟೊಳ್ಳಾದ ಬಿದಿರಿನ ಅಥವಾ ಲೋಹದ ಪಾತ್ರೆ, ಊದುಗೊಳವೆ. ಅಂತ ಕೊನೆ. ಅಂತಃಕರಣ ಮನಸ್ಸು ದಯೆ. ಅಂತಃಕಲಹ ಒಳಜಗಳ. ಅಂತಃಪುರ ರಾಣಿವಾಸ. ಅಂತಸ್ಥ ಒಳಗಿನ ನಡುವಣ. ಅಂತಕ ಯಮ. ಅಂತಕಾಂತಕ ಯಮನಿಗೆ ಯಮನಾದವನು ಶಿವ. ಅಂತಪ್ಪ ಅಂತಃ ಅಂತ. ಅಂತರ ವ್ಯತ್ಯಾಸ ನಡುವಿನ ಭಾಗ. ಅಂತರಂಗ ಒಳಮನಸ್ಸು. ಅಂತರಪಿಶಾಚಿ ಸದ್ಗತಿ ಕಾಣದ ಪಿಶಾಚಿ. ಅಂತರಾಯ ಅಡೆತಡೆ ವಿಘ್ನ. ಅಂತರಾಳ ನಡುವಿನ ಜಾಗ ಒಳಭಾಗ. ಅಂತರಿಕ್ಷ ಆಕಾಶ. ಅಂತರಿಸು ನಿಂತು ಹೋಗು. ಅಂತರ್ಧಾನ ಮಾಯವಾಗುವಿಕೆ. ಅಂತರ್ವತ್ನಿ ಬಸಿರಿ. ಅಂತವುರ ಅಂತಃಪುರ. ಅಂತಸ್ತು ಮಹಡಿ ಮಟ್ಟ. ಅಂತಿಕ ಹತ್ತಿರ ಕೊನೆ. ಅಂತಿಮ ಕೊನೆಯ. ಅಂತೂ ಕೊನೆ ಹಾಗೆ ಒಟ್ಟಿನಲ್ಲಿ. ಅಂತುಟು ಅಷ್ಟು ಹಾಗೆ. ಅಂತೆ ಹಾಗೆ.